Hypersonic missile ಒಂದು ಟೆಸ್ಟ್ ಮಾಡ್ತಾ ಇದ್ದಾರೆ India. ಅದನ್ನ ಬಂದು Dhwani ಅಂತ ಹೆಸರು. ಮ್ಯಾಕ್ ಫೈವ್ಗಿಂತ ಜಾಸ್ತಿ ಸ್ಪೀಡ್. ಈಗ ಹೈಪರ್ಸಾನಿಕ್ ಮಿಸೈಲ್ಸ್ ನಮ್ಮ ಹತ್ರ ಇದೆಯಾ ಅಂತ ಕೇಳಿದ್ರೆ ಹೌದು ಇದೆ. ಅಗ್ನಿ ಇದೆ. ಅಗ್ನಿ ಇದೆ ಹೈಪರ್ಸಾನಿಕ್. ಈ ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ ನಾವು ಯಾವಾಗ ಪ್ರೂವ್ ಆಗ್ತೀವೋ, ಮೂರು ದೇಶ ಬಿಟ್ಟರೆ ನೆಕ್ಸ್ಟ್ ನಾಲ್ಕನೇ ದೇಶ ಭಾರತ. Hypersonic Missile ಒಂದು ಟೆಸ್ಟ್ ಮಾಡ್ತಾ ಇದ್ದಾರೆ India. ಅದನ್ನು ಬಂದು Dhwani ಅಂತ ಹೆಸರಿಟ್ಟಿದ್ದಾರೆ. Hypersonic Missile ಅಂದರೆ ಮ್ಯಾಕ್ ಫೈವ್ಗಿಂತ ಜಾಸ್ತಿ ಸ್ಪೀಡ್ ಇರೋದು, ಮ್ಯಾಕ್ ಫೈ ಅಥವಾ ಮ್ಯಾಕ್ ಫೈವ್ಗಿಂತ. ಮ್ಯಾಕ್ ಒನ್ ಅಂದರೆ ಸೌಂಡ್ ಸ್ಪೀಡ್ ಆಗುತ್ತೆ, ಅದು ಸಾವಿರದ ಇನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಪರ್ ಅವರ್ ಸಿ ಲೆವೆಲಲ್ಲಿ. ಅಫ್ಕೋರ್ಸ್ ಹೈಟ್ ಹೋಗ್ತಾ ಹೋಗ್ತಾ because of atmosphere, air density speed vary ಆಗುತ್ತೆ. ಬಟ್ ನಾವು ಸಾವಿರದ ಇನ್ನೂರ ಐವತ್ತರಿಂದ ಎಪ್ಪತ್ತು ಕಿಲೋಮೀಟ್ರ್ ಪರ್ ಅವರ್ ಅಂತ ನಾವು ಅನ್ಕೋತೀವಿ ಸೌಂಡ್ ಸ್ಪೀಡ್ ಪರ್ ಸಾವಿರದ ಇನ್ನೂರ ಐವತ್ತು ಕಿಲೋಮೀಟರ್ ಪರ್ ಅವರ್. ನಾವು ಮ್ಯಾಕ್ ಫೈ ಅಂದರೆ ಹತ್ತತ್ರ ಏಳು ಸಾವಿರದ ಎಂಟುನೂರು kilometre per hour. So speed ಬಂದು ಹೈಪರ್ಸಾನಿಕ್ ಅಂದರೆ ಏಳು ಸಾವಿರದ ಎಂಟುನೂರು ಕಿಲೋಮೀಟ್ರ್ ಪರ್ ಅವರ್. ಬ್ರಹ್ಮೋಸ್ ಎಲ್ಲ ಏನಂದರೆ, ಬ್ರಹ್ಮೋಸ್ Missile ಇದೆ, ಅದು ನಾವು ಹೈಪರ್ಸಾನಿಕ್ ಅನ್ನಲ್ಲ, ಅದು Super Sonic Missile ಅಂತೀವಿ. ಅದು ಕ್ರೂಯಿಸ್ ಮಿಸೈಲ್ಸ್. ಅಂದರೆ ಕ್ರೂಯಿಸ್ ಮಿಸೈಲ್ಸ್ ಅಂದರೆ ಅದು ಸಮುದ್ರದ ಮಟ್ಟದ ಮೇಲೆ ಸ್ಟ್ರೈಟಾಗಿ ಹೋಗುವಂಥ ಮಿಸೈಲ್ಸ್, ಅಂದರೆ ಏರೋಪ್ಲೇನ್ ಹೇಗೆ ಟ್ರಾವೆಲ್ ಆಗುತ್ತೆ ಆ ಥರ ಹೋಗುವಂಥ Missile. ಇನ್ನೊಂದು ಬ್ಯಾಲಿಸ್ಟಿಕ್ Missile ಅಂತ ಬರುತ್ತೆ. ಬ್ಯಾಲಿಸ್ಟಿಕ್ Missile ಅಂದರೆ ನೀವು ಕಲ್ಲು ಹೆಂಗೆ ಎಸೆದ್ರೆ ಮೇಲ್ಗಡೆ ಯಾವ ಥರ ಹಾರ್ಕಲ್ ಬೀಳುತ್ತೋ ಅದನ್ನು ಬ್ಯಾಲಿಸ್ಟಿಕ್ Missile. ಈಗ ಹೈಪರ್ಸಾನಿಕ್ ಮಿಸೈಲ್ಸ್ ನಮ್ಮ ಹತ್ರ ಇದೆಯಾ ಅಂತ ಕೇಳಿದ್ರೆ ಹೌದು ಇದೆ. ಅಗ್ನಿ ಇದೆ. ಅಗ್ನಿ is hypersonic missiles, ಬ ಅದು ಬ್ಯಾಲಿಸ್ಟಿಕ್ ಮಿಸೈಲ್ಸ್. ನೀವು ಅದೇನಾಗುತ್ತೆ ಅಂದರೆ ಒಂದ್ಸಲ ಅಗ್ನಿ ಫೈ ಅಂತ ತಗೊಳ್ಳಿ, ಐದು ಸಾವಿರ ಕಿಲೋಮೀಟ್ರ್ ರೇಂಜ್ ತನಕ ಹೋಗುತ್ತೆ. ಐದು ಸಾವಿರ ಕಿಲೋಮೀಟ್ರ್ ಅಂದರೆ ಬೋ ಥರ ಕಲ್ಲು ಹೆಂಗೆ ಹೊಡಿತೀರೋ ಮೇಲೋಗಿ ಟಾಪ್ಗೆ ಹೋಗಿ ಕೆಳಗಡೆ ಹೋಗಿ ಆ ಆ ಟಾರ್ಗೆಟ್ಗೆ ಹೋಗಿ ಬೀಳುತ್ತೆ. ಬಟ್ ಅದರಲ್ಲಿ ಒಂದು ನೆಗೆಟಿವ್ ಏನಂದರೆ, ಆ ಕೆಳಗಡೆ ಬೀಳ್ಬೇಕಾದ್ರೆ ಆ ಒಂದು ಟ್ರಾಜೆಕ್ಟ್ರಿನ ಕ್ಲಿಯರಾಗಿ ಟ್ರ್ಯಾಕ್ ಮಾಡಿಬಿಟ್ಟು ಅದನ್ನು ಇಂಟರ್ಸೆಪ್ಟ್ ಮಾಡೋ ಕೆಪಾಸಿಟಿ ಇರುತ್ತೆ ಕೆಲವು ಮಿಸೈಲ್ಸ್ಗೆ. ಬಟ್ ಎಲ್ಲ ಮಿಸೈಲು ಇಂಟರ್ಸೆಪ್ಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಹೈಪರ್ಸಾನಿಕ್ ಸ್ಪೀಡಲ್ಲಿ ಇಂಟರ್ಸೆಪ್ಟ್ ಮಾಡೋದು ಭಾಳ ಕಷ್ಟ ಆಗುತ್ತೆ. Because ಆ ಸ್ಪೀಡ್ ಅಷ್ಟು ಸ್ಪೀಡ್ ಇರುತ್ತೆ. ಅಗ್ನಿ ಎಲ್ಲ Mach ten, Mach fifteen, Mach twenty ತನಕನೂ ಹೋಗುತ್ತೆ. ಸೊ ಅದನ್ನು ಇಂಟರ್ಸೆಪ್ಟ್ ಮಾಡೋದು ಕಷ್ಟ ಆಗುತ್ತೆ. ಬಟ್ ಈಗ ಹೊಸ ಟೆಸ್ಟ್ Dhwani ಅಂತ ಏನು ಮಾಡ್ತಾ ಇದ್ದಾರೆ, ಇದು ಅಗ್ನಿ ಥರ ಅಲ್ಲ. ಒಂದ್ಸಲಿ ಟಾಪ್ಗೆ ಹೋಗಿ ಕೆಳಗಡೆ ಬೀಳ್ಬೇಕಾದ್ರೆ ಇದನ್ನು ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ ಅಂತ ಕರೀತಾರೆ. ಅದನ್ನ ಏನು ಮಾಡ್ತಾರೆ ಅಂದರೆ ಅದನ್ನು ಯಾವ ಥರ ಬೇಕಾದ್ರೂ ಮೆನೋವರ್ ಮಾಡಿ ಟಾರ್ಗೆಟ್ಗೆ ಹೋಗಿ ಹೊಡಿತಾರೆ. ಅಂದರೆ ಅದು ಇದೇ ಟ್ರಾಜೆಕ್ಟ್ರಿಲಿ ಬೀಳುತ್ತೆ ಅಂತ ಹೇಳೋಕ್ಕೆ ಆಗಲ್ಲ ಇದು. Because ಅದನ್ನು they can they can control control ಮಾಡಿ ಆ ಟಾರ್ಗೆಟ್ನೋಗಿ ರೀಚ್ ಆಗುತ್ತೆ. ಅದು ಹೆಂಗೋಗಿ ಟಾರ್ಗೆಟ್ ರೀಚ್ ಆಗುತ್ತೆ, ಯಾವ ಥರ ಮನೋವರ್ ಆಗುತ್ತೆ, ಅದನ್ನು ಇದು ಮಾಡೋಕ್ಕಾಗಲ್ಲ. ಅಂದರೆ ಈಗ ಸ್ಪಿನ್ ಹಾಕಿದ್ರೆ ಇಲ್ಲ ಗೂಗ್ಲಿ ಹಾಕಿದ್ರೆ ಯಾವ ಥರ ಬಾಲ್ ಹೋಗುತ್ತೆ ಅಂತ ಗೊತ್ತಾಗಲ್ವಲ್ಲ, ಆ ಥರ ಬೀಳೋ ಟೈಮಲ್ಲಿ ಹೈಪರ್ಸಾನಿಕ್ ಗ್ಲೈಡ್ ಆ ಥರ ಹೋಗುತ್ತೆ. ಇದು ಆ ಗ್ಲೈಡ್ ವೆಹಿಕಲ್ದು ಹತ್ತತ್ರ ಸ ಏಳು ಸಾವಿರದ ಎಂಟುನೂರು ಕಿಲೋಮೀಟ್ರ್ ಪರ್ ಅವರ್ ಅಂತ ಸ್ಪೀಡಲ್ಲಿದೆ. ಸೊ ಈ ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ ಯಾ ಬರೇ ಮೂರು ದೇಶಗಳು ಸಕ್ಸಸ್ಫುಲ್ ಆಗಿದ್ದಾವೆ. ಒಂದು America, China, China ದಲ್ಲಿ ಡಿ ಎಫ್ ಝೆಡ್ ಎಫ್ ಅಂತ ಒಂದು ಮಾಡಿದ್ದಾರೆ, ಮತ್ತು ರಷ್ಯಾದಲ್ಲಿ ಅವನ್ಗಾರ್ಡ್ ಅಂತ ಮಾಡಿದ್ದಾರೆ. ಸೊ ಈ ಮಿಸೈಲ್ಸ್ಗಳು ಮಾತ್ರ ಈ ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ ಪ ಟ್ರಾಜೆಕ್ಟ್ರಿ ತಗೊಳುತ್ತೆ. ಸೊ ಈ Missile ಒಂದು ಸಕ್ಸಸ್ ಆದರೆ ಇದ್ರದ್ದು ರೇಂಜ್ ಬಂದು ಹತ್ತತ್ರ ಆರು ಸಾವಿರದಿಂದ ಹತ್ತು ಸಾವಿರ ಕಿಲೋಮೀಟ್ರ್ ಅಂತಾರೆ. ಅಂದರೆ ಇದು becomes I C B M missiles ಆಗುತ್ತೆ. ಅಂದರೆ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ Missile ಅಂತ ಕರೀತಾರೆ. ಯಾವುದೇ Missile ಐದು ಸಾವಿರದ ಐನೂರು ಒಳಗಡೆ ಇದ್ದರೆ ಇಂಟರ್ ರೀಜನಲ್ ಬ್ಯಾಲಿಸ್ಟಿಕ್ Missile ಅಂತ ಕರೀತಾರೆ. ಅಂದರೆ ಈಗ ಅಗ್ನಿ ಫೈವ್ ಬಂದು ಐದು ಸಾವಿರದ ಐನೂರು ಕಿಲೋಮೀಟ್ರ್ ಒಳಗಡೆನೇ ಅದು ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಯಾಕಂದರೆ ಅದ್ರ ಮೇಲಾದರೆ ಅದು I C B M, of course ಅದು ಎಂಟು ಸಾವಿರನೂ ಹೋಗ್ಬೋದು, ನಮಗೆ ಗೊತ್ತಿಲ್ಲ, ಎಲ್ಲೂ ರೆಕಾರ್ಡ್ಸಲ್ಲಿಲ್ಲ, ಅದು ಇರ್ಬೋದು. But I C B M ಅಂತ ಹೋದಾಗ ಕೆಲವು ಮಾನದಂಡಗಳು, ಇಂಟರ್ನ್ಯಾಷನಲ್ ರೂಲ್ಸ್ ಫಾಲೋ ಮಾಡಬೇಕಾಗ್ತದೆ. ಅದೇ ಥರ ಬಟ್ ಈ Dhwani ಬಂದು I C B M ಅಂತ ಮಾಡಿದ್ದಾರೆ, ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ಸ್. ಈ ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ ನಾವು ಯಾವಾಗ ಪ್ರೂವ್ ಆಗ್ತೀವೋ, ಮೂರು ದೇಶ ಬಿಟ್ಟರೆ ನೆಕ್ಸ್ಟ್ ನಾಲ್ಕನೇ ದೇಶ ಭಾರತದವರು. Globally we are very strong. Of course ಈಗ ನಾವು ಈ ಸ್ಯಾಟಿಲೈಟ್ಸ್ ತೊಗೊಂಡ್ರೆ, ಸ್ಯಾಟಿಲೈಟ್ Defence ಸಿಸ್ಟಮ್ಸ್ ತೊಗೊಂಡ್ರೆ, ಎಲ್ಲ ತೊಗೊಂಡ್ರು Bharat is nowhere. Of course there is one one step less than these three countries, but ಕಾಲ ದೂರ ಇಲ್ಲ ಆ ಕಂಟ್ರೀಸ್ ಈಕ್ವಲ್ ಪ್ಲ್ಯಾಟ್ಫಾರ್ಮಿಗೆ ಬರೋಕ್ಕೆ. ಈ ನಮ್ಮ ಹತ್ರ ಎಲ್ಲ ಟೆಕ್ನಾಲಜಿಗಳು ಇದ್ದಾವೆ, ಎಲ್ಲ ಥರನೂ we have developed. See, missiles is nothing but a rocket only. ನೀವೇನು ಲಾಂಚ್ ವೆಹಿಕಲ್ ಯೂಸ್ ಮಾಡ್ತಿರೋ ಸ್ಯಾಟಿಲೈಟಲ್ಲಿ ಅದು ರಾಕೆಟ್ ಏನಿದೆಯೋ almost similar parts are for missiles. ಮಿಸೈಲ್ಸಲ್ಲಿ ಏನಪ್ಪ ಅಂದರೆ ಗೈಡಿಂಗ್ ಸಿಸ್ಟಮ್ ಇರುತ್ತೆ, ಅದರಲ್ಲಿ ಗೈಡೆನ್ಸ್ ಸಿಸ್ಟಮ್ ಒಳಗಡೆ ಇನ್ಬಿಲ್ಟ್ ಗೈಡೆನ್ಸ್ ಇರುತ್ತೆ, ರಾಕೆಟಲ್ಲಿ ಇನ್ಬಿಲ್ಟ್ ಗೈಡೆನ್ಸ್ ಇರಲ್ಲ, ಅಷ್ಟೇ ಡಿಫ್ರೆನ್ಸ್, ಇನ್ನೇನೂ ಇಲ್ಲ ಮಿಸೈಲ್ಗೆ. Missile is also a launch ವೆಹಿಕಲ್ಲೇ, ಅದ್ರ ಮುಂದೆ War Head ಇರುತ್ತೆ, ಕೆಲವು ನ್ಯೂಕ್ಲಿಯರ್ ಹಾಕ್ಬೋದು, ಕೆಲವು ನಾನ್ ನ್ಯೂಕ್ಲಿಯರ್ ಹಾಕ್ಬೋದು. ಈಗ ಬ್ರಹ್ಮೋಸ್ ಎಲ್ಲ ನಾನ್ ನ್ಯೂಕ್ಲಿಯರ್ ವಾರ್ ಹೆಡ್ಸ್ ಹಾಕೋಕ್ಕಾಗುತ್ತೆ, ನ್ಯೂಕ್ಲಿಯರ್ War Head ಹಾಕೋಕ್ಕಾಗಲ್ಲ. ಬಟ್ ಅಗ್ನಿಲಿ ನ್ಯೂಕ್ಲಿಯರ್ War Head ಹಾಕೋಕ್ಕಾಗುತ್ತೆ. Plus M I R V ಅಂತ ಇರುತ್ತೆ, ಅಂದರೆ multiple independent re entry vehicle vehicle ಅಂದರೆ ನಾಲ್ಕೈದು ತಲೆಗಳಿರ್ತವೆ, ಸಿಡಿ ತಲೆಗಳು. ಅಂದರೆ ನಾಲ್ಕೈದು ಒಂದೇ ಸಲ ಹಾರುತ್ತೆ, ಆ ಬೀಳ್ಬೇಕಾದ್ರೆ ನಾಲ್ಕೈದು ಒಂದು ಸಲ ಹಾರುತ್ತೆ. ಮೋ ಪ್ರಾಬಬ್ಲಿ ಧ್ವನಿಲೂ ಎಮ್ I R V ಹಾಕಿದ್ದಾರೆ ಅನಿಸುತ್ತೆ, ಬಟ್ ಎಲ್ಲೂ ಕೊಟ್ಟಿಲ್ಲ ಅವರು. ಆ ಥರ ಹಾಕಿದಾಗ ನಾಲ್ಕೈದು ಒಂದೇ ಕಡೆ ಡಿಫ್ರೆಂಟ್ ಟಾರ್ಗೆಟ್ಸ್ನ ಅಟ್ಯಾಕ್ ಮಾಡ್ಬೇಕಾದ್ರೆ ಹೆಂಗೆ ಅವರು ಇಂಟರ್ಸೆಪ್ಟ್ ಮಾಡ್ತಾರೆ ಅದನ್ನು? Because one is the speed speed ಆ ಸ್ಪೀಡಲ್ಲಿ ಇಂಟರ್ಸೆಪ್ಟ್ ಮಾಡೋಕ್ಕೆ ತುಂಬ ನಿಮ್ಗೆ ಟೈಮೇ ಸಿಗಲ್ಲ, ಫ್ಯೂ ಸೆಕೆಂಡ್ಸಲ್ಲಿ ಹೊಟ್ಟೋಗುತ್ತೆ. ಏಳು ಸಾವಿರದ ಎಂಟುನೂರು ಕಿಲೋಮೀಟ್ರ್ ಪರ್ ಅವರ್ ಅಂತ ಹೇಳಿದ್ರೆ ನೀವು ಡೆಲ್ಲಿಗೆ ಹೋಗೋಕ್ಕೆ ಎಷ್ಟೊತ್ತಾಗುತ್ತೆ? Within five ten minutes Delhi reach ಆಗಿಬಿಟ್ಟಿರುತ್ತೆ.
ನಾವು ಇಲ್ಲಿಂದ ಹೊಡೆದ್ರೆ, ನಾನು ನಾ ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ, ಏಳು ಸಾವಿರದ ಎಂಟುನೂರು ಕಿಲೋಮೀಟ್ರ್ ಪರ್ ಅವರ್ಗೆ ಹೋಗಿ ರೀಚ್ ಆಗುತ್ತೆ ಅಂದರೆ, ಸೊ ನೀವು ಡೆಲ್ಲಿಗೆ ಎಷ್ಟು ಫಾಸ್ಟ್, ಎರಡು ಸಾವಿರ ಕಿಲೋಮೀಟ್ರ್ ಅಂದರೆ ಎಷ್ಟು ಫಾಸ್ಟಲ್ಲಿ ಹೋಗಿರ್ಬೋದು ನಿಮಗೆ ಇಪ್ಪತ್ತು ನಿಮಿಷದಲ್ಲಿ it will reach. Plus ಆ ಪೀಕಿಗೆ ಹೋದಾಗ ಅದು ಬೀಳುತ್ತಲ್ಲ ಕೆಳಗೆ, ಅದು ನಿಖರವಾಗಿ ಇದೇ ಟ್ರಾಜೆಕ್ಟ್ರಿಲಿ ಬೀಳುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಯಾವ ಥರ ಬೇಕಾದ್ರೂ ಒಂಥರ ಹಾವು ಥರ ಹೆಂಗೆ ಬೇಕಾದ್ರೂ ಅದು ಹೋಗಿ ಆ ಟಾರ್ಗೆಟ್ನ ಹೊಡೆಯುತ್ತೆ. ಸೊ ನಿಮ್ಮ ಟೈಮೇ ಸಿಗಲ್ಲ, ಅದನ್ನು ನಿಮಗೆ ಎಲ್ಲಿ ಹೊಡಿಬೇಕು ಅನ್ನೋ ಟೈಮ್ ಸಹಿತ ಸಿಗಲ್ಲ ನಿಮಗೆ. Hypersonic ಗ್ಲೈಡ್ ವೆಹಿಕಲ್ನ ಇಂಟರ್ಸೆಪ್ಟ್ ಮಾಡೋಷ್ಟು ಈಗ ತುಂಬಾ ಕಷ್ಟ ಇದೆ. Even S four hundred, S five hundred ಇಲ್ಲ ಅವ್ರ ಪ್ಯಾಟ್ರಿಯಾಟ್ ಮಿಸೈಲ್ಸು ಯಾವುದೇ ಆದರೂ, ಈವನ್ ಐರನ್ ಡೋಮ್ ಆದ್ರೂ ಇಲ್ಲ ಗೋಲ್ಡನ್ ಡೋಮ್ ಮಾಡ್ತೀನಿ ಅಂದ್ರೂ ಇಂಟರ್ಸೆಪ್ಟ್ ಮಾಡೋದು ಕಷ್ಟ ಇದೆ. ಅನ್ಲೆಸ್ ಆ್ಯಂಡ್ ಅಂಟಿಲ್ ಅದು ಆ ಪೀಕಿಗೆ ಹೋದಾಗ ಸ್ಯಾಟಿಲೈಟ್ ಮೂಲಕ ಅಟ್ಯಾಕ್ ಮಾಡಿ ಅದು ಡೌನಿಗೆ ಬೀಳೋಕ್ಕೆ ಮುಂಚೆನೇ ಇಂಟರ್ಸೆಪ್ಟ್ ಮಾಡಬೇಕು. ಅಂದರೆ ಆ ಸ್ಪೀಡಲ್ಲೆಲ್ಲ ಇಂಟರ್ಸೆಪ್ಟ್ ಮಾಡೋಕ್ಕೆ ಇನ್ನೂ ಮುಂದೆ ಇನ್ನೂ ರಿಸರ್ಚಸ್ ನಡೀತಾ ಇದೆ ಹೊತ್ತು ಸದ್ಯಕ್ಕಂತೂ ಅದನ್ನು ಇಂಟರ್ಸೆಪ್ಟ್ ಮಾಡೋಕ್ಕೆ ಕಷ್ಟ ಇದೆ. ಇವತ್ತಿನ ಡೇಟ್ ನಿಖರವಾಗಿ ಇನ್ನೂ ಅನೌನ್ಸ್ ಮಾಡಿಲ್ಲ ಅಫಿಷಿಯಲ್ಲಾಗಿ. ಬಟ್ ಅಫ್ಕೋರ್ಸ್ ಇದನ್ನೆಲ್ಲ ಮಾಡಾಗಿರುತ್ತೆ. ಜಸ್ಟ್ ಫೈನಲ್ ಟೆಸ್ಟ್ ಅಂತ ಜನಕ್ಕೆ ತಿಳ್ಕೊ ತಿಳುವಳಿಕೆಗೋಸ್ಕರ ಒಂದು ಡೇಟ್ ಅನೌನ್ಸ್ ಮಾಡಿ ಒರಿಸ್ಸಾದಲ್ಲಿರುವ ಅಬ್ದುಲ್ ಕಲಾಂ ಲ್ಯಾಂಡಲ್ಲಿ ಅಲ್ಲೋಗಿ ಟೆಸ್ಟ್ ಮಾಡ್ತಾರೆ. ಬಟ್ ಇದೆಲ್ಲ ಸುಮಾರು ಟೆಸ್ಟ್ಗಳು ಆಗೋಗಿದೆ. ಹೈಪರ್ಸಾನಿಕ್ ಲೈಟ್ ವೆಹಿಕಲ್ ಹಿಂದೆನೇ test vehicle H S T D V ಅಂತ ಹೈಪರ್ಸಾನಿಕ್ ಟೆಸ್ಟ್ ಡೆಮಾನ್ಸ್ಟ್ರೇಷನ್ ವೆಹಿಕಲ್ ಅಂತ ಅವಾಗಲೇ ಮಾಡಿದರು ಸುಮಾರು ವರ್ಷಗಳ ಹಿಂದೆನೇ. ಸೊ ಆಗಲೇ ಅದನ್ನೆಲ್ಲ ಪ್ರೂವ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಇದು ಫೈನಲ್ ಟೆಸ್ಟ್ ಅಂತ ಮಾಡ್ತಾರೆ.